ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಡಿಫ್ರೆಂಟ್ ಒಂದು video ನಿಮಗೋಸ್ಕರ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಮೆಂತ್ಯ ಪಲ್ಯ ಕಡುಬು. ನಮ್ಮ ಕಡೆ ಎಲ್ಲ ಮೆಂತ್ಯ ಪಲ್ಯ ಕಡುಬು, ಮೆಂತ್ಯ ಪಲ್ಯ ಚಪಾತಿ, ಮೆಂತ್ಯ ಪಲ್ಯ ಪರೋಟ ಥರ ಆ ಥರದ್ದೆಲ್ಲ ಐಟಮ್ಸ್ಗಳನ್ನು ಮಾಡ್ಕೊತಾರೆ ಮೆಂತ್ಯ ಪಲ್ಯದಿಂದ. ಮೊದಲೇದಾಗಿ ಗೋಧಿಟ್ಟನ್ನು ಸಾಣಿಸ್ಕೊಂಡು ಅದಕ್ಕೆ ಉಪ್ಪು, ಖಾರ, ಎಣ್ಣೆ, ನೀರು ಹಾಕಿ ಕಲಸಿಟ್ಕೊಬೇಕಾಗತ್ತೆ. ಆಮೇಲೆ ಸಣ್ಣ ಸಣ್ಣ ಉಂಡೆಗಳ ಥರ ಮಾಡ್ಕೊಂಡು, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಣ್ಣ ಸಣ್ಣದು ಉಂಡೆಗಳ ಥರ ಮಾಡಿಕೊಂಡು ಅದನ್ನು ಉಗಾದ್ಮೇಲೆ ಬೇಯಿಸಿಟ್ಕೊಬೇಕಾಗತ್ತೆ. ನಮ್ಮ ಆಂಟಿ ಉಗಾದ್ಮೇಲೆ ಬೇಯಿಸಿ ಅದನ್ನು ಇಟ್ಕೊಂಡ್ರು. ಮಕ್ಕಳು ಸಹ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇದ್ದರು. ಮಕ್ಕಳು ನಾವು ಎಲ್ಲ ಸೇರಿ ಅದನ್ನು ರೆಡಿ ಮಾಡಿದ್ವಿ. ಆಮೇಲೆ ಮೆಂತ್ಯ ಪಲ್ಯನ ತೊಳೆದು ಸಣ್ಣಾಗಿ ಹೆಚ್ಚಿಟ್ಕೊಬೇಕಾಗತ್ತೆ. ಆಮೇಲೆ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಒಂದು ಪಾತ್ರೆನಿಟ್ಟು ಆಗ ಒಂದು ದೊಡ್ಡದು ಕಡಾಯಿ ಇಟ್ಟರು ಫ್ರೆಂಡ್ಸ್. ಸ್ವಲ್ಪ ಬೇಯಿಸೋಕ್ಕೆ ತುಂಬ ಚೆನ್ನಾಗಾಗತ್ತೆ ಅಂಥೇಳಿ ಅದರಲ್ಲಿ ಒಂದು 3-4 ಚಮಚ ಎಣ್ಣೆ ಹಾಕಿದರು. ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಮೆಂತ್ಯ ಸೊಪ್ಪು ಇದೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರು. ಬೇಯಿಸ್ಕೊಂಡ ತಕ್ಷಣ ಕುಟ್ಟಿದ ಹಸಿಮೆಣ್ಸಿನ್ಕಾಯಿ ಇದಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಬೇಕಾಗತ್ತೆ. ಮೊದಲೇ ಖಾರ ಹಾಕಿರ್ತೀವಿ, ಉಪ್ಪು ಹಾಕಿರ್ತೀವಿ ಹಿಟ್ಟಿನಲ್ಲಿ. ಒಂದು ಸ್ವಲ್ಪ ಕಡಿಮೆ ಬೀಳುತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಉಗಿದ ಮೇಲೆಲ್ಲ ಬೇಯಿಸ್ಕೊಂಡ್ಬಿಟ್ಟಿರ್ತೀವಿ. ಆಮೇಲೆ ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಕಡಿಮೆ ಅನಿಸುತ್ತೆ. ಹಾಗಾಗಿ ಕುಟ್ಟಿದ್ದು ಹಸಿಮೆಣ್ಸಿನ್ಕಾಯಿದು ಕುಟ್ಟಿದ್ದು, ಆಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಅದು ಉಗದ್ಮೇಲೆ ಬೇಯಿಸಿದ್ವಲ್ಲ ಆ ಒಂದು ಕಡುಬನ್ನು ಅದರೊಳಗೆಲ್ಲ ಹಾಕಿಬಿಟ್ರು. ಹಾಕಿ ಬೇಷ್ ಚೆನ್ನಾಗಿ ಕಲಸಿದ್ರು. ಕಲಸಿದ ಮೇಲೆ ಲಾಸ್ಟಿಗೆ ಒಣ ಕೊಬ್ಬರಿ, ಶೇಂಗಾ ಪುಡಿ ಹಾಕಿ ಮತ್ತೊಮ್ಮೆ ಬಿಸಿ ಮಾಡ್ಕೊಬೇಕಾಗತ್ತೆ. ಪುಡಿ ಜೊತೆ ಅಂತಂದು ತುಂಬ ರುಚಿಯಾಗಿರುತ್ತೆ. ಮೊಸರನ್ನೂ ಹಾಕ್ಕೊಬೋದು. ಕಡಲೆ ಪುಡಿ ಅಂತೂ ನಮ್ಮ ಮನೆಗಳಲ್ಲಿ ಮಾಮೂಲಿಯಾಗಿ ಇದ್ದೇ ಇರುತ್ತೆ. ಕಡಲೆ ಪುಡಿ, ತುಪ್ಪ ಅದನ್ನು ತಿಂದ್ಕೊಂಡು ಬೆಳಗಿನ ಒಂದು ಟೈಮನ್ನು ಕಳೆದ್ವಿ ಫ್ರೆಂಡ್ಸ್. ಆಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಮತ್ತೆ ಬಿಸಿ ಬಿಸಿ ಅನ್ನ, ಸಾಂಬಾರು, ಆಮೇಲೆ ಬಾಳ್ಕದ ಮೆಣ್ಸಿನ್ಕಾಯಿ ಹೇಳ್ತೀವಲ್ಲ ಫ್ರೆಂಡ್ಸ್, ಅದನ್ನು ಕರೆದಿದ್ರು. ತುಂಬ ಖುಷಿಯಿಂದ ಎಲ್ಲರೂ ಊಟ ಮಾಡ್ಕೊಂಡ್ವಿ. ಬೀಟ್ರೂಟು, ಬಟಾಟಿ, ಆಮೇಲೆ ಬೇಳೆ ಹಾಕಿ ಸಾಂಬಾರು ಮಾಡಿದರು. ನಮ್ಮ ಒಂದು ಚಾನಲ್ನ ಒಂದು ಶಾರ್ಟ್ಸಲ್ಲಿ ನೀವು ನೋಡ್ಬೋದು ಆ ಒಂದು ಸಾಂಬಾರು ಯಾವ ಥರ ಮಾಡಿದರು ಅಂತೇಳಿ. ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್. ಒಂದು ಊಟ, ಬೆಳಗಿನ ಒಂದು ಟಿಫಿನ್ನು, ಆಮೇಲೆ ರಾತ್ರಿಗೆ ಸ್ವಲ್ಪ ಮೊಸರನ್ನ ಆ ಥರದ್ದು ಉಂಡು ಆ ಒಂದು ದಿನವನ್ನು ಕಳೆದ್ವಿ. ಸಾಯಂಕಾಲ ಅಂತೂ ಇನ್ನೂ ರುಚಿಯಾದಂಥ ಒಂದು ಸ್ನ್ಯಾಕ್ಸ್ನ ಮಾಡಿಕೊಟ್ರು. ಎಲ್ಲರೂ ಖುಷಿಯಿಂದ ತಿನ್ಕೊಂಡ್ವಿ. ಮಧ್ಯಾಹ್ನವೂ ಸಹ ಖುಷಿಯಿಂದ ನಮ್ಮ ಅಪ್ಪಾಜಿ, ನಾವು, ನಮ್ಮ ಆಂಟಿ, ನಮ್ಮ ತಂಗಿ, ಆಮೇಲೆ ನಮ್ಮ ಮಕ್ಕಳು, ಆಮೇಲೆ ಸೊಸೆ, ನಮ್ಮ ಆಂಟಿ ಸೊಸೆ, ತುಂಬ ಖುಷಿಯಿಂದ ಊಟ ಮಾಡ್ಕೊಂಡ್ವಿ. ಏನಪ್ಪ ಇದು ಆಂಟಿ ಮತ್ತು ಅಪ್ಪಾಜಿ ಅಂತ ಇದ್ದಾರಲ್ಲ ಅಂತೇಳಿ ನೀವು ಅನ್ಕೊತಾ ಇರ್ಬೋದು. ನಮ್ಮ ಅಪ್ಪಾಜಿಗೆ ಅಪ್ಪಾಜಿ ಅಂತ ಕರಿತಾ ಇದ್ವಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪಾಜಿಗೆ 4 ಜನ ತಮ್ಮಂದರು, ಅವ್ರಿಗೂ ಸಹ ಅದೇ ರೀತಿ ಕರೆಯೋದು ರೂಢಿ ಆಗ್ಬಿಟ್ಟಿದೆ. ನಾವೆಲ್ಲ ಅಪ್ಪಾಜಿ ಅಂತಲೇ ಕರಿತೀವಿ.
ಹಾಗಾಗಿ ಅಪ್ಪಾಜಿ ಅಂತ ಹೇಳಿದೆ. ಅವರು ಸಹ ತುಂಬ ಖುಷಿಪಟ್ಟರು. ನಾವು ಹೋಗಿದ್ದ ದಿನದಿಂದ ಹಿಡಿದು 3-4 ದಿನ ಇದ್ವಿ. ನೋಡಮ್ಮ ಇವತ್ತು ಮನೆ ತುಂಬಿದಂಗೆ ಐತೆ ನೋಡಮ್ಮ ಅಂತೇಳಿ ನಮ್ಮ ಆಂಟಿ ನಮ್ಮ ಅಪ್ಪಾಜಿ ತುಂಬ ಖುಷಿಪಟ್ಟರು. ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ತಂಗಿ ಎಲ್ಲರೂ ಖುಷಿಯಿಂದ ಎಂಜಾಯ್ ಮಾಡಿದ್ವಿ ಆ ಒಂದು ದಿನಗಳನ್ನು. ಬೆಳಗ್ಗೆ ಟಿಫಿನು, ಆಮೇಲೆ ಮಧ್ಯಾಹ್ನ ಊಟ, ಆಮೇಲೆ ಸಾಯಂಕಾಲ ಸ್ನ್ಯಾಕ್ಸು ಅದು ಮಂಡಾಳು ಮಾಡಿದರು ಫ್ರೆಂಡ್ಸ್. ನಮ್ಮ ಮನೆಗಳಲ್ಲಿ ನಮ್ಮ ಕಡೆ ಎಲ್ಲ ಒಂದು ಸ್ವಲ್ಪ ಬೆಳಗ್ಗೆ ರೊಟ್ಟಿ ತಿಂದುಬಿಟ್ಟಿರ್ತೀವಿ ಹೊಟ್ಟೆ ತುಂಬ.
ಮಧ್ಯಾಹ್ನ ಹೊತ್ತು ಒಂದು ಸ್ವಲ್ಪ ರೈಸ್ ಐಟಮ್ ಏನಾದರೂ ಮಾಡಿಬಿಡ್ತೀವಿ, ಅಥವಾ ಅನ್ನ, ಸಾರು, ಸಾಂಬಾರು, ಪಲ್ಯ ಆ ಥರದ್ದು ತಿಂದ್ಕೊಂಡು ಮಧ್ಯಾಹ್ನದ ಊಟ ಸರಿ ಮಾಡಿಬಿಡ್ತೀವಿ. ಸಾಯಂಕಾಲ ಈ ಥರ ಮಂಡಾಳು, ಅವಲಕ್ಕಿ ಅದನ್ನು ತಿಂದಿರ್ತೀವಿ. ಅದೇ ರೀತಿ ಆಂಟಿನೂ ಸಹ ಮಂಡಾಳು ಮಾಡಿದ್ರು, ತುಂಬ ರುಚಿಯಾಗಿತ್ತು. ಈ ಥರ ಇತ್ತು ಆ ಒಂದು ದಿನಗಳು ನಮ್ಮ ಆಂಟಿ ಮನೆಗೆ ಹೋದಾಗ. ಈ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿದ್ದಕ್ಕೆ thank you friends.